ದೇವ್ರಿಗೆ ಇನ್ಮೇಲೆ ದುಡ್ಡು ಕೊಡೋದೇ ಬೇಡ ಅಂತ ಆಗೋಗ್ಬಿಟ್ಟಿದೆ. ಅಷ್ಟು ಬೇಜಾರಾಗಿದೆ, ಫ್ರಸ್ಟ್ರೇಟ್ ಆಗಿದೆ. ಯಾಕೆಂದರೆ ದೇವಸ್ಥಾನ ದುಡ್ಡು ತೊಗೊಂಡ್ಬಿಟ್ಟು ಬೇರೆ ರಿಲಿಜಿಯನ್ನು ರಿಲಿಜಿಯಸ್ ಪರ್ಪಸ್ಗೆ ಕೊಡ್ತಾ ಇದ್ದಾರೆ. It is not fair and it is not good.
ಉಚಿತ ಸೌಕರ್ಯಗಳನ್ನ ಕೊಡೋದೆಲ್ಲ ತಪ್ಪದು, ನಮಗೆ ಬೇಕಾಗಿರಲಿಲ್ಲ ಇವೆಲ್ಲ. ನಾವು ಮುಂಚೆಯಿಂದ ಬದುಕ್ತಾ ಇರಲಿಲ್ವಾ? ಈಗ ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಉಚಿತ ಕೊಟ್ಟು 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 ಸಾಯಿಸ್ಬಿಡ್ತಾ ಇದ್ದಾರೆ ಬೇರೆಯವ್ರನ್ನೆಲ್ಲ. ನಾವು ಟ್ಯಾಕ್ಸ್ ಕಟ್ಟೋದು, ಬೇರೆಯವ್ರು ಎಂಜಾಯ್ ಮಾಡೋದಾ? ಇದು ತಪ್ಪು ಇದು.
ಸರ್ಕಾರದನ್ನು ಹಾಗೆ ಫ್ರೀಯಾಗಿ ಜನರಿಗೆ ಕೊಡಬಾರ್ದು. ಇದು ಕೊಡ್ತಾ ಇರೋದು ಯಾಕೆ? ಜನರ ಮೇಲೆ ಪ್ರೀತಿಗಲ್ಲ, ಓಟಿಗಾಗಿ.
ಯಾವುದ್ಯಾವುದಕ್ಕೂ ಉದ್ಧಾರ ಮಾಡೋದಲ್ಲ, ನಾವು ಕಾಣಿಕೆ ಹಾಕೋದು ನಮ್ಮ ಶ್ರದ್ಧಾ ಕೇಂದ್ರಕ್ಕೆ. ಅದ್ರ ಬಗ್ಗೆ ಅದರ ಉಪಯೋಗ ಆಗಬೇಕು ಹೊರತು ಯಾವುದೋ ತಗೊಂಡು ಉದ್ಧಾರ ಮಾಡಿದ್ರೆ ನಾವು ಒಪ್ಪಲ್ಲ.
ಸರ್, ದೇವಸ್ಥಾನದ ಹಣ ದೇವಸ್ಥಾನದ ಅಭಿವೃದ್ಧಿಗೆ ಬಳಕೆ ಆಗಿದೆ. ಬೇರೆ ಬೇರೆ ಕಾರಣಕ್ಕೆ ಸರ್ಕಾರ ಆ ಹಣವನ್ನು ಬಳಸ್ಕೊಳ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಫಸ್ಟ್ ಈ ಕಾಂಗ್ರೆಸ್ ಗೌರ್ಮೆಂಟ್ನವನು ಇಳಿಸ್ಬೇಕಷ್ಟೆ. ಇಲ್ಲ ಹಿಂದೂ ಕಲ್ಚರ್ಗೆ, ಹಿಂದೂ ಇದಕ್ಕೇನೆ ದುಡ್ಡುಗಳನ್ನ ಕಂಟಿನ್ಯೂ ಮಾಡಬೇಕು. ಅವರು ಅಲ್ಲಿಗೆಲ್ಲ ಯೂಸ್ ಮಾಡ್ಕೋಬಾರ್ದು. ದೇವಸ್ಥಾನದ್ದು ದೇವಸ್ಥಾನಕ್ಕೆ ಇರಬೇಕು. ಹಿಂದೂ ಭಾರತ ದೇಶನೇ ಆಗಬೇಕು, INDIA ಆಗಬಾರ್ದು.
ತಪ್ಪು ಸರ್, ಮಾಡಬಾರ್ದು. ಏನೋ ಧರ್ಮ ಸಂಕಟದಲ್ಲಿ ಬಂದಿದೆ, ದೇಶ ಸಂಕಟದಲ್ಲಿ ಬಂದಿದೆ, ಅದಕ್ಕೆ ಏನೂ ಇಲ್ಲ, ನಿರಾಶ್ರಿತರಾಗ್ಬಿಟ್ಟಿದ್ದಾರೆ ಎಲ್ಲರೂ ಅಂದರೆ ಅದಕ್ಕೆ ಬಳಸಲಿ, ನಮ್ಮ ಒಪ್ಪಿಗೆ ಇದೆ. ಅದು ಬಿಟ್ಬಿಟ್ಟು ಈಗೆಲ್ಲಾನು ಮಾಡ್ತಾ ಇದ್ದಾಗೆ ಬೇರೆ ಬೇರೆ ಧರ್ಮಗಳಿಗೆ ಬೆಳೆಸಿ ನಮ್ಮನ್ನೇ ಓಡಿಸೋದು, ನಮ್ಮನ್ನೇ ಇದು ಮಾಡೋದು, ಅದೆಲ್ಲ ಒಪ್ಪಲ್ಲ ಸರ್. ಮೋದಿಯವರು ಇಂಥ ದೊಡ್ಡ ಇದು ಮಾಡ್ತಾ ಇದ್ದಾರೆ. ರಾಮ ಜನ್ಮಭೂಮಿ ಓಪನಿಂಗ್ ಆಗ್ತಾ ಇದೆ 22ಕ್ಕೆ, ಮತ್ತು ಇನ್ನೂ ಏನು ಬೇಕು ಸರ್?
ನಮ್ಮದು ಸಂವಿಧಾನ ಬಹಳ ಶ್ರೇಷ್ಠವಾದದ್ದು, ಎಲ್ಲ ಪ್ರಜೆಗಳನ್ನು ಒಂದೇ ತರ ನೋಡ್ತದೆ ನಮ್ಮ ಸಂವಿಧಾನ. ನಮ್ಮ ಸಂವಿಧಾನವನ್ನು ನಾವು ರಕ್ಷಿಸಬೇಕು ಅಂತ ಒಂದು ಕಡೆಯಲ್ಲಿ ಹೇಳ್ತಾ, ಇನ್ನೊಂದು ಕಡೆಯಲ್ಲಿ ಅಲ್ಪಸಂಖ್ಯಾತರ ಎನ್ನುವ ಹೆಸರಿನಲ್ಲಿ ಬಹಳ ಅನ್ಯಾಯ ನಡೀತದೆ. ಯಾಕಂದ್ರೆ ಸಂಖ್ಯೆ ದೃಷ್ಟಿಯಿಂದ ಅವರನ್ನು ಅಲ್ಪಸಂಖ್ಯಾತರನ್ನು ಹೇಳಲು ಸಾಧ್ಯವೇ ಇಲ್ಲ. ಅಂಥವರು ಜಗತ್ತಿನಲ್ಲಿ ಆ ಪರ್ಟಿಕ್ಯುಲರ್ ಅಲ್ಪಸಂಖ್ಯಾತರು ಅಧಿಕ ಸಂಖ್ಯೆಯಲ್ಲಿರುವ ಎರಡನೇ ದೇಶ ಭಾರತ. ಹೀಗಿರುವಾಗ ದೇವಸ್ಥಾನವನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ?
It is of no use. ಇವಾಗ ನನಗೆ ಅಭಿಪ್ರಾಯ ಒಂದೇ ಅಲ್ಲ, ನನಗೆ ಬೆಂಕಿನೂ ಆಗುತ್ತೆ ಜ್ಞಾಪಕ ಮಾಡಿಕೊಂಡ್ರೆ. But I am helpless. That is the point.
Congress ಗೌರ್ಮೆಂಟಿನ ಉಚಿತ ಯೋಜನೆ, ಫ್ರೀ ಬಸ್ಸು, ಗೃಹಲಕ್ಷ್ಮಿ ಯೋಜನೆ ಇವೆಲ್ಲ ನಿಮಗೆ ಬರ್ತಾ ಇದೆನಾ? ಉಚಿತ ಬಸ್ಸು ನಿಮಗೆ ಅನುಕೂಲ ಆಗಿದೆ?
ಈಗ ನಮ್ಗೆ ಯಾವ ಸವಲತ್ತು ಇಲ್ಲ, ನನಗೇನು ಸಿಕ್ಕಿಲ್ಲ. ಬಟ್ ಇದು ಒಳ್ಳೇದಲ್ಲ ನನ್ನ ಪ್ರಕಾರ, ಸುಮ್ಮನೆ ವೇಸ್ಟು. ಸಿದ್ದರಾಮಯ್ಯನವರು ಎಲ್ಲಿಂದ ತರಲಿ ದುಡ್ಡು ಅಂತಿದ್ದಾರೆ, ಇದಕ್ಕೇನು ಹೇಳೋಣ? ಎಲೆಕ್ಷನ್ ಮುಂಚೆ ಎಲ್ಲ ಕೊಡ್ತೀವಿ ಅಂತೆಲ್ಲ ಹೇಳಿಬಿಟ್ರು, ಏನು ಪ್ರಯೋಜನ ಇಲ್ಲ. ಖಜಾನೆ ಖಾಲಿ ಆದಮೇಲೆ ಅದು ಎಲ್ಲ ಕ್ಯಾನ್ಸಲ್ ಆಗುತ್ತೇನೋ ಗೊತ್ತಿಲ್ಲ. ಬಟ್ ಇದು ಒಳ್ಳೆ ಬೆಳವಣಿಗೆ ಅಲ್ಲೇ ಸರ್. ಜನ ದುಡಿಬೇಕು, ಸಂಪಾದಿಸಬೇಕು, ಸಂಪಾದಿಸ್ಬೇಕು, ಅವ್ರ ದುಡ್ಡಲ್ಲಿ ಓಡಾಡಬೇಕು.
ನಮಗೆಲ್ಲ ಏನು ಇಲ್ಲ ಫೆಸಿಲಿಟೀಸು, ಎಲ್ಲ ಬೇರೆಯವ್ರಿಗೆ. ನಿಮಗೆ ಗೊತ್ತಲ್ಲ ಯಾರಿಗೆ ಹೋಗ್ತಿರ್ಬೋದು ಅಂತ, ಅವ್ರಿಗೆ ಹೋಗ್ತಾ ಇದೆ ಅಷ್ಟೇ.
ದೇವಸ್ಥಾನದ ಹಣವನ್ನ ಬೇರೆ ಬೇರೆ ಕಾರಣಕ್ಕೆ ಸರ್ಕಾರ ಆ ಹಣವನ್ನು ಬಳಸ್ಕೊಳ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಸರಿನಾ ತಪ್ಪಾ?
ಸರಿ ಇಲ್ಲ, ಇದು ಸರಿ ಇಲ್ಲ. ಅವರು ಒಂದು ಪೈಸಾ ನಮ್ಮ ಕಡೆಗೆ ಏನು ಕೊಡಲ್ಲ, ನಾವು ಮಾತ್ರ ಯಾಕೆ ಕೊಡಬೇಕು?
ಬೇರೆ ಯಾವ ಉದ್ದೇಶಕ್ಕೂ ಉಪಯೋಗ ಆಗಬಾರ್ದು. ಇಲ್ಲಿ ನಮ್ಮ ಧರ್ಮ ಕ್ಷೇತ್ರ ಏನಿದೆ ಅದು ಉದ್ಧಾರಕ್ಕೆ ಮಾತ್ರ ಉಪಯೋಗ ಆಗಬೇಕಾಗಿದ್ದು.
ಈಗ ಇರೋ ಗೌರ್ಮೆಂಟು ಸರಿಗಿಲ್ಲ. ಹಿಂದೂ ಕ್ಷೇತ್ರಗಳಿಗೆ ಡೆವಲಪ್ ಮಾಡೋಕ್ಕೆ ಎಲ್ಲದಕ್ಕೂ ದುಡ್ಡು ಕೊಡಬೇಕು. ಆಮೇಲೆ ಬಂದವ್ರಿಗೆ ಒಂದು ಸರಿಯಾದ ಸೌಕರ್ಯಗಳನ್ನ ಕೊಡಬೇಕು.
ಬೇರೆ ಯಾವುದೇ ಧಾರ್ಮಿಕ ಇವರಿಗೆ ಇಲ್ಲದಂಥ ರೀತಿಯಲ್ಲಿ ಹಿಂದೂಗಳ ಅರ್ಚನಾ ಕೇಂದ್ರಗಳನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ? ಯಾಕೆ ಅಲ್ಲಿ ಪ್ರತಿಯೊಂದಕ್ಕೂ ಹಸ್ತಕ್ಷೇಪ ಮಾಡ್ತಾರೆ? ಇದು ಬಹಳ ತಪ್ಪು. ಅಲ್ಲಿನ ಸಂಪತ್ತು ಕೂಡ ಇದಕ್ಕೆ ವಿನಿಯೋಗ ಆಗಬೇಕು, ಒಳ್ಳೆ ಕೆಲಸಕ್ಕೆ ಆಗಲಿ, ಅದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ಸರ್ಕಾರ ನ್ಯಾಯಯುತವಾಗಿ ನಡ್ಕೊಳ್ಬೇಕೇನೋ, ಅವರಿಗೆ ಸ್ವಾತಂತ್ರ್ಯ, ಅವರಿಗೆ ಪೂರ್ಣ ಸ್ವೇಚ್ಛೆ ಅಧಿಕಾರ ಇಲ್ಲ ದೇವಸ್ಥಾನದ ಆದಾಯದಲ್ಲಿ. ಆ ರೀತಿಯಲ್ಲಿ ಸರ್ಕಾರ ನಡ್ಕೊಳ್ಬೇಕು.
ಭಕ್ತಾದಿಗಳು ದೇವಸ್ಥಾನಕ್ಕೆ ಬರೋದು, ದಾನ ಧರ್ಮ ಕೊಡೋದು ಬಡ ಜನರಿಗೆ. ಅದಕ್ಕೆ ಅಂದರೆ ಸ್ವಲ್ಪ ಸಾಮೂಹಿಕ ವಿವಾಹ ಆಗ್ಬೋದು, ಜೀರ್ಣೋದ್ಧಾರ ಆಗ್ಬೋದು, ಪಕ್ಕದಲ್ಲಿ ಒಂದು ಚೌಲ್ಟ್ರಿ ಕಟ್ಟರೆ ಬಡವ್ರ ಮದುವೆ ಆಗ್ಬೋದು. ಉದಾಹರಣೆಗೆ ತಗೊಳ್ಳಿ, ಈ ಧರ್ಮಸ್ಥಳ ಕಟ್ಸಿದ್ದಾರೆ ಅವರು ಜೀರ್ಣ ಉಚಿತವಾಗಿ ಸುಮಾರು 20,000 25,000ದಾಗೆ ಬಡವ್ರ ಮದುವೆ ಆಗ್ತಾಯಿದೆ. ಸಾಮೂಹಿಕ ವಿವಾಹ ಇಂಥವಕ್ಕೆ ಉಪಯೋಗಿಸ್ಬೇಕು ಅಷ್ಟೇ, ಬೇರೆ ಬೇರೆ ದುರುಪಯೋಗ ಆಗುತ್ತೆ. ಇವಾಗ ಇದು ಕೊಟ್ಟು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, ಅದರಲ್ಲಿ ಯಾವ್ದ್ರಲ್ಲಿ 50% ಯೂಸ್ ಆಗುತ್ತೆ, ಇನ್ನು 50% ಭಾರಿ ಮಿಸ್ಯೂಸ್ ಮಾಡ್ತಾರೆ.
ಫ್ರೀ ಬಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಫ್ರೀ ಸರ್, ಎಲ್ಲರೂ ಪಾಲ್ತು ಆಗಿಬಿಟ್ಟಿದ್ದಾರೆ, ಕೆಲಸನೇ ಇಲ್ಲ. ದುಡಿಯೋದು ಬಿಟ್ಬಿಟ್ಟು ಬರೀ ಇದೇ ಫಾಲ್ತು ಕೆಲಸಕ್ಕೆ ಓಡಾಡ್ತಾ ಇದ್ರೆ ಎಲ್ಲ ಎಕನಾಮಿ ಡೌನ್ ಆಗಿ ಹೋಗುತ್ತೆ, ಎಲ್ಲರೂ ಫಾಲ್ತು ಆಗಿಬಿಡ್ತಾರೆ. ಹಾಗಾಗಬಾರ್ದು, ಕೆಲಸ ಕೊಡಲಿ ಜನರಿಗೆ, ಕೆಲಸ ಕೊಟ್ಟು ಅವ್ರಿಗೆ ಒಂದು ದುಡಿಮೆ ಹಚ್ಚಿದ್ರೆ ಒಳ್ಳೇದಾಗುತ್ತಲ್ಲ. ಅದು ಬಿಟ್ಬಿಟ್ಟು ಫ್ರೀ ಫ್ರೀ ಬಸ್ ಅಂದರೆ ಬರೀ ಫ್ರೀ ಒಂದೇ ಓಡಾಡಿದರೆ ಹೊಟ್ಟೆ. ಅಲ್ಲಿ ಮೋದಿಯವರು 10 ಕೆಜಿ ಅಕ್ಕಿ ಕೊಟ್ಟರೆ ಅದರಲ್ಲಿ 3 ಕೆಜಿ ಇವ್ರು ಕೊಡ್ತಾ ಇದ್ದಾರೆ. 15 ಕೆಜಿ ಅಕ್ಕಿ ಬರ್ಬೇಕು, ಅವ್ರು ಕೊಡೋದೇ 5 ಕೆಜಿಯಲ್ಲಿ ಇನ್ನೂ 2 ಕೆಜಿ ಹೊಡಿತಾ ಇದ್ದಾರೆ. ಮತ್ತು ಮೋದಿಜಿ ಹಾಗೆ ಹೀಗೆ ಇಡೀ ಜಗತ್ತಿಗೆ ನಂಬರ್ 1 ಆಗಿದೆ ಸರ್ ನಮ್ಮ ದೇಶ. ಇನ್ನೂ ಏನಾಗಬೇಕು? ಎಷ್ಟು ಡೆವಲಪ್ ಮಾಡ್ತಾ ಇದ್ದಾರೆ ಅವರು. ಎಲ್ಲಿತ್ತು? 5ನೇ ಸ್ಥಾನ ಬಂದಿದೆ ಸರ್ ವರ್ಲ್ಡಲ್ಲಿ. ಇನ್ನೇನು ಮಾಡ್ಬೇಕು ಹೇಳಿ ನೋಡೋಣ.
ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ, ಅದು ಆಮೇಲಿಂದ ಅದು ಏನು ಸೆಟ್ಲ್ ಆಗತ್ತ ನೋಡೋಣ. ಆವಾಗ ಬಿಟ್ಟಿ ಭಾಗ್ಯ ಎಲ್ಲ ಗೋವಿಂದ ಆಗುತ್ತೆ.
ಸಟ್ಟೆ ಯೋಜನೆಗಳೇ ತಪ್ಪು. ಜನರಿಗೆ ಉದ್ಯೋಗ ಕೊಡಲಿ, ಉದ್ಯೋಗ ಅವಕಾಶ ಕೊಡಲಿ, ಅವರು ದುಡಿಲಿಕ್ಕೆ ಕಲಿಸ್ಲಿ. ದುಡಿದ್ರೆ ದೇಶದ ಸಂಪತ್ತು ಹೆಚ್ಚುತ್ತದೆ. ದುಡಿದು ಊಟ ಮಾಡಬೇಕು, ಅವ್ರು ಕೆಲಸ ಮಾಡಬೇಕು. ಕೆಲಸ ಮಾಡಿದಾಗ ಅವ್ರಿಗೆ ಒಳ್ಳೆ ಆರೋಗ್ಯ ಇರ್ತದೆ, ದೇಶವು ಚೆನ್ನಾಗಿರ್ತದೆ, ಅಭಿವೃದ್ಧಿ ಆಗ್ತದೆ. ನಿರುದ್ಯೋಗ ಸಮಸ್ಯೆ ಅಂತ ಒಂದು ಕಡೆಯಲ್ಲಿ ಹೇಳ್ಕೊಂಡು ಎಷ್ಟೋ ಕೃಷಿ ಹಾಳು ಬೀಳ್ತಾ ಇದೆ ದೇಶದಲ್ಲಿ, ಕೃಷಿ ಹಾಳು ಬೀಳ್ತಾ ಇದೆ. ಜನ ಹಳ್ಳಿ ಬಿಟ್ಟು ಪೇಟೆ ಬರ್ತಾರೆ ಜನ, ಅದು ಸರ್ಕಾರ ಅದನ್ನು ತಡಿಬೇಕು. ಹಳ್ಳಿಯಲ್ಲಿ ಜನ ನಿಲ್ಲುವ ಹಾಗೆ ಆಗ್ಬೇಕು.
ಸಿ, ಫ್ರೀ ಬಿ ಬಗ್ಗೆ ಅವ್ರು ಫಸ್ಟ್ ಅನೌನ್ಸ್ ಮಾಡ್ಬೇಕಲ್ಲೇ ಅವ್ರೊಂದು ಪ್ಲ್ಯಾನ್ ಮಾಡಬೇಕು, ಎಷ್ಟು ಫಂಡ್ಸ್ ಇದೆ, ಎಷ್ಟು ಫಂಡ್ಸ್ ನಾವು ಅಲೋಕೇಟ್ ಮಾಡಿದ್ರೆ ಇದಾಗುತ್ತೆ ಅಂತ. Without funds and without and expecting the government, central government amount, they can't run the state. ಈಗ ಏನಾಗಿದೆ ಅಂದರೆ ಸ್ಟೇಟಲ್ಲಿ because of this freebies the development is not taking place.
First free ಬಸ್ಸನ್ನು ತೆಗಿಬೇಕು. ಲೇಡೀಸ್ಗಳು ತುಂಬಿಕೊಂಡು ಮಕ್ಳುಗಳಿಗೆ ಸೀಟ್ ಸಿಗ್ತಾ ಇಲ್ಲ. ಇದೆಲ್ಲ ತಪ್ಪು ಅಂತ ನಮ್ಮ ಭಾವನೆಗಳು. ಉಚಿತಗಳನ್ನೆಲ್ಲ ತೆಗೆಸಿ ಬೇರೆಯವರು ಬದುಕಕ್ಕೆ ದಾರಿ ಮಾಡಿಕೊಡ್ಬೇಕು.
ಮಾತಾಡ್ತಾರೆ ಸಂವಿಧಾನ, ಗಾಂಧೀಜಿ ಕನಸು ರಾಮರಾಜ್ಯ. ಯಾವುದು ಈ ಸರಾಯಿ ಅಂಗಡಿ ಓಪನ್ ಮಾಡೋದು ರಾಮರಾಜ್ಯನ? ಅವರಿಗೆಲ್ಲ ಪುಕ್ಸಟೆ ಯಾಕೆ ಕೊಡ್ತಾರೆ? ಎಟ್ಲೀಸ್ಟ್ ಒಬ್ಬ ಕುಡುಕನ್ನಾರು ಅದರಿಂದ ತೆಗಿಬಹುದಲ್ಲ, ಅದು ಮಾಡುವುದಿಲ್ಲ. ಅದು ಆಗೋದೇನೋ ಸಂಸಾರ ಹಾಳು ಮಾಡೋದು ಬಿಟ್ಟರೆ ಸಂಸಾರ ಉದ್ಧಾರ ಆಗಲ್ಲ. ವಿದ್ಯೆಗೆ ಕೊಡಲಿ, ವಿದ್ಯೆ ಮಾಡುವಾಗ ಪುಕ್ಸಟೆನೇ ಕೊಡಲಿ, ವಿದ್ಯೆ ಅದು ಮಾಡಲಿ.
ವಿದ್ಯೆ ಖರ್ಚು ಮಾಡಲಿ, ಜನರಿಗೆ ಒಳ್ಳೆ ರೀತಿಯ ಆರೋಗ್ಯ ಒದಗಿಸ್ಲಿ, ವಿದ್ಯೆ ಒದಗಿಸ್ಲಿ.
ಪಕ್ಷಪಾತ ಇಲ್ಲ. ಇವಾಗ ಮಧ್ಯಪ್ರದೇಶದಲ್ಲಿ ಏನು ಹೇಳಿದರು, ಅವರು ಎಷ್ಟು ಓದ್ತಾರೋ ಹೆಣ್ಮಕ್ಳು ಅವರಿಗೆ ನಾವು ಫ್ರೀ ಕೊಡ್ತೀವಿ, ನಾವು ಒಪ್ಕೊಳ್ತೀವಿ.
ಟ್ಯಾಕ್ಸ್ ದುಡ್ಡನ್ನ ಎಲ್ಲ ಹಂಚ್ತಾ ಇದಾರಲ್ಲ, ನಮಗೆ ತುಂಬ ಬೇಜಾರಾಗಿದೆ. ನಾವು ಕೊಡ್ತಿರೋದು ಅಭಿವೃದ್ಧಿಗೆ ಅಂತ, ಇದು ನೋಡಿದ್ರೆ ಹಂಚಿ ಎಲ್ಲ ಇದು ಮಾಡ್ತಾ ಇದ್ದಾರೆ, ಹಾಳು ಮಾಡಿ.
ಉಚಿತ, ಈ ಉಚಿತ ಕೊಟ್ಟಷ್ಟು ಭಾರಿ ಮಿಸ್ಯೂಸ್ ಆಗ್ತದೆ. ಅದೇ ಇದು ಕೊಟ್ಟರೆ ನೋಡಿ ಎಷ್ಟು ಜನ ಅಭಿವೃದ್ಧಿ ಮಾಡಿದ್ರೆ, ಒಂದು ಇದು ಕಟ್ಟಡ ಕಟ್ಟಿದ್ರೆ, ಒಂದು ಬಿಲ್ಡಿಂಗ್ ಕಟ್ಟಿದ್ರೆ, ರೆಸ್ಟ್ ರೂಮ್ ಕಟ್ಟಿದ್ರೆ, ಒಂದು ಪಾರ್ಕ್ ಅಭಿವೃದ್ಧಿ ಮಾಡಿದ್ರೆ ಜನರು ಬರ್ತಾರೆ. ಸುಮ್ಮನೆ ಅದಂತ ಬೇರೆ ಕಡೆ ಹಾಕ್ಬಿಟ್ರೆ ಮತ್ತೆ ಇದಕ್ಕೂ ಬರಲ್ಲ, ದುರುಪಯೋಗ ಆಗುತ್ತೆ ಅಷ್ಟೇ.